Young tiger junior N T R ಅಭಿನಯದ ಬಹು ನಿರೀಕ್ಷಿತ ಸಿನಿಮಾ ದೇವರ ರಿಲೀಸ್ ಆಗ್ತಾ ಇದೆ. ಇನ್ನೆರಡು ದಿನ ಬ್ಯಾಲೆನ್ಸ್ ಇದೆ. ಅಡ್ವಾನ್ಸ್ ಟಿಕೆಟ್ ಬುಕಿಂಗ್ ಶುರುವಾಗಿದೆ. ಅಚ್ಚರಿ ಏನಂದ್ರೆ ನಮ್ಮ ಕನ್ನಡ ಸಿನಿಮಾ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರಿಗೆ ಥಿಯೇಟರ್ಗಳು ಸಿಗಲ್ಲ, ನಮ್ಮ ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ಗಳು ಸಿಗ್ತಾ ಇಲ್ಲ. ಯಾಕಂದ್ರೆ ಈ ಹಿಂದೆ ಗೋಸ್ಟ್ ಸಿನಿಮಾ ರಿಲೀಸ್ ಆಯ್ತು, ಸಾವಿರ ಸ್ಕ್ರೀನ್ಗಳು ಅವರೇ ಆಕ್ಯುಪೈ ಮಾಡ್ಕೊಂಡು ಬಿಟ್ಟಿದ್ರು. ಸೊ ಹೀಗಾಗಿ ಕನ್ನಡ ಸಿನಿಮಾಗಳ ಮೇಲೆ ದೊಡ್ಡ ಮಟ್ಟದ ಎಫೆಕ್ಟ್ ಬೀರಿತು. ಈಗ ದೇವರ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅಚ್ಚರಿ ಅಂತಂದ್ರೆ ಒಂದೂವರೆ ಸಾವಿರ ಇದೆ ಟಿಕೆಟ್ ಪ್ರೈಸು. ಅಲ್ಲ, ಅವರವ್ರ ಜಾಗದಲ್ಲಿ ನೂರು ರೂಪಾಯಿ ಮೇಲೆ ನೂರ ಐವತ್ತು ರೂಪಾಯಿ ಮೇಲೆ ಟಿಕೆಟ್ ಪ್ರೈಸೇ ಇರಲ್ಲ. ಕರ್ನಾಟಕದ ವಿಚಾರಕ್ಕೆ ಬಂದ್ರೆ ಮಾತ್ರ ಇಲ್ಲಿ ನೂ ಒಂದ್ ಸಾವಿರ ಒಂದೂವರೆ ಸಾವಿರ ಒಂದು ಟಿಕೆಟ್ ಪ್ರೈಸ್ ಇರುತ್ತೆ. ಸೊ ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಫಿಲ್ಮ್ ಚೇಂಬರ್ ಮತ್ತೆ ನಿರ್ಮಾಪಕರ ಸಂಘ ಎಷ್ಟೇ ಹೋರಾಟ ಮಾಡಿದ್ರು, ಸರ್ಕಾರಕ್ಕೆ ಎಷ್ಟೇ ಮನವಿಯನ್ನ ಸಲ್ಲಿಸಿದ್ರು ಕೂಡ ಈ ಒಂದು ಟಿಕೆಟ್ ಪ್ರೈಸ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ, ಏನು ಅನ್ನುವಂಥ ವಿಚಾರವನ್ನ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ Umesh Banakar ಸರ್ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ಟಿಕೆಟ್ ಪ್ರೈಸ್ನ ಫಿಕ್ಸ್ ಮಾಡಬೇಕು, ಈ ಮಲ್ಟಿಪ್ಲೆಕ್ಸ್ ಹಾವಳಿನ ತಡಿಬೇಕು ಅನ್ನುವಂಥದ್ದು ಸಾಕಷ್ಟು ಹೋರಾಟ ಮಾಡಿದ್ರಿ ನಿಮ್ಮ ಸಾರಥ್ಯದಲ್ಲೂ ಕೂಡ. ಸೊ ಯಾಕದ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು?
ಮೇಡಮ್, ಮೂಲಭೂತವಾಗಿ ನಾವು ಹದಿನಾರರಲ್ಲಿ ವಾಣಿಜ್ಯ ಮಂಡಳಿಯಿಂದ ಅವತ್ತಿನ ಮುಖ್ಯಮಂತ್ರಿಗಳು, ಇವತ್ತೇನು ನಮ್ಮ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ, ಅವರು ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಅವರಿಗೆ ನಾವು ಒಂದು ಮನವಿಯನ್ನು ಕೊಟ್ವಿ. ಅದಾದಮೇಲೂ ಕೂಡ ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ಅವರು ಟಿಕೆಟ್ ದರವನ್ನು ಇಷ್ಟರ ಮೇಲೆ ಇಡಬಾರ್ದು, ಇನ್ನೂರು ರೂಪಾಯಿ ಮೇಲೆ ಇಡಬಾರ್ದು ಅಂತಕ್ಕಂಥ ಆದೇಶವನ್ನು ರಾಜ್ಯ ಸರ್ಕಾರ ಹೊರಡಿಸಿತ್ತು. ಆದರೆ ಅದೊಂದು ಸಣ್ಣ ಗೊಂದಲ ಆಗಿತ್ತು ಮೇಡಮ್. ಅದು ವಾರ್ತಾ ಇಲಾಖೆಗೆ ಕೊಟ್ಟಿದ್ರೆ ವಿನಃ ಅದನ್ನು ಹೋಮ್ ಡಿಪಾರ್ಟ್ಮೆಂಟ್ಗೆ ಕೊಡಬೇಕಾಗಿತ್ತು. ಅದೊಂದು ಸಣ್ಣ ಗೊಂದಲದಿಂದ ಮಲ್ಟಿಪ್ಲೆಕ್ಸ್ನವರು ಕೋರ್ಟ್ಗೆ ಹೋಗಿ, ಕೋರ್ಟಿನ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿಂದ ಒಂದು ಆದೇಶ ತಂದರು. ಸೊ ಹೀಗಾಗಿ ಅದು ನೆನೆಗುದಿಗೆ ಬಿದ್ದಿತ್ತು. ಇದಾದ ಮೇಲೆ ಬಹಳಷ್ಟು ನಾವು ಅವ್ರನ್ನ ಕರೆಸಿ ಮಾತಾಡೋ ಎಲ್ಲ ಮಾಡಿದ್ದೀವಿ. ಆದ್ರೂ ಕೂಡ ಈ ರೀತಿ ಎನ್ಹ್ಯಾನ್ಸ್ ಮಾಡ್ಕೊಳ್ಳೋದು ಮತ್ತು ಮತ್ತು ಟಿಕೆಟ್ ದರವನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ದಾರೆ. ಅದರಲ್ಲಿ ನಾನು ಪ್ರಾಯಶಃ ನಮ್ಮ ನಮ್ಮ ಸಿಂಗಲ್ ಥಿಯೇಟ್ರುಗಳು ಕೂಡ ಅದರಿಂದ ಹೊರತಾಗಿಲ್ಲ. ಕಾನೂನಿನ ಪ್ರಕಾರ ಬೆಳಗ್ಗೆ ಆರೂವರೆ ಗಂಟೆ ಒಳಗಡೆ ಶೋನ ಕೊಡೋಗಿಲ್ಲ ಮೇಡಮ್, ಯಾರು ಯಾರು ಮಾಡೋಗಿಲ್ಲ. ಪರವಾನಗಿ ಅವ್ರು ಮಾಡಬೇಕು ಅಂದರೆ ಆಂಧ್ರದಲ್ಲಿ ಮೊನ್ನೆ ಏನು ಪರ್ಮಿಷನ್ ತೊಗೊಂಡ್ರಲ್ಲ ಒಂದು ಶೋ ಎಕ್ಸ್ಟ್ರಾ ಮಾಡಲಿಕ್ಕೆ, ಆ ರೀತಿಯಾದಂಥ ಪರ್ಮಿಷನ್ಸ್ಗಳನ್ನ ತಗೊಂಡು ಇವರು ಸಿಂಗಲ್ ಥಿಯೇಟ್ರವರಾಗಲಿ ಮಲ್ಟಿಪ್ಲೆಕ್ಸ್ನವರಾಗಲಿ ಶೋಗಳನ್ನು ಎಕ್ಸ್ಟ್ರಾ ಹಾಕಬೇಕು. ಈಗ ಅದಕ್ಕೂ ಕೂಡ ಕಡಿವಾಣ ಇಲ್ದಂಗೆ ಆಗಿದೆ. ಅವರು ಯಾವುದೇ ಕಾರಣಕ್ಕೂ ನೋಡಿ, ಈಗ ಕೆಲವು ಥಿಯೇಟ್ರ್ನವರು ಅವರೆಲ್ಲ ನಿಯಮಗಳನ್ನು ಪಾಲಿಸ್ತಾ ಇದ್ದಾರೆ. ಈಗ ಸಪೋಸ್ ವೀರೇಶ ಥಿಯೇಟ್ರ್ ಇರ್ಬೋದು, ಹಾಗೆಯೇ ಇನ್ನೂ ಭಾಳಷ್ಟು ಥಿಯೇಟ್ರುಗಳು ಅವರು ನಾಲ್ಕು ಶೋ ಮೇಲೆ ಮಾಡ್ತಾ ಇಲ್ಲ. ಈ ಬೆಳಗ್ಗೆ ನಾಲ್ಕು ಗಂಟೆಗೆ ಕೊಡ್ತಕ್ಕಂತಹ ಶೋ ಏನಿದೆಯಲ್ಲ ಅದು ಅಕ್ರಮ, ಅದನ್ನು ಮಾಡೋ ಹಾಗಿಲ್ಲ. ಅದನ್ನು ನಾನು ಪೊಲೀಸ್ ಕಮಿಷನರ್ ಸಾಹೇಬರಿಗೆ ನಾನು ನೇರವಾಗಿ ಕೇಳ್ಕೊತಾ ಇದ್ದೀನಿ, ದಯಮಾಡಿ ಈ ನಾಲ್ಕು ಗಂಟೆ ಶೋಗಳು ಹಾಕ್ತಾ ಇರೋ ಥಿಯೇಟ್ರ್ಗಳ ವಿರುದ್ಧ ದಯವಿಟ್ಟು ನೀವು ಕ್ರಮ ತಗೊಳ್ಳಿ ಮತ್ತು ಅಥವಾ ಅವ್ರಿಗೆ ಅಟ್ಲೀಸ್ಟ್ ಇಂಟಿಮೇಟ್ ಮಾಡಿ, ಅದು ಕಾನೂನು ಉಲ್ಲಂಘನೆ ಆಗುತ್ತಲ್ವ, ದಯಮಾಡಿ ಅದನ್ನು ಅದಕ್ಕೊಂದು ಕ ಇದನ್ನು ಪ್ರಕ್ರಿಯೆ ತರಲೇಬೇಕು. ನಾಲ್ಕು ಗಂಟೆ ನಾಲ್ಕೂವರೆ ಗಂಟೆ ಶೋ ಅದು ಮಾಡ ಆರೂವರೆ ಗಂಟೆ ಕೆಳಗಡೆ ಮಾಡೋಂಗೇ ಇಲ್ವಲ್ಲ. ಸೊ ಆ ಥರ ಇದ್ದಾಗ ತೊಂದರೆ ಆಗುತ್ತೆ ಮೇಡಮ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.